ಮೂಲ ನಿವಾಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘ ತಾಲೂಕು ಅಧ್ಯಕ್ಷರಾಗಿ ಕಾಮರಾಜ್ ಆಯ್ಕೆ. ಹೌದು, ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಬಿ ಎಂ ಮುನಿಮಾರಪ್ಪ ಅವರ ಆದೇಶದ ಮೇರೆಗೆ ಮೂಲ ನಿವಾಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ಪಿರಿಯಾಪಟ್ಟಣ ತಾಲೂಕು ಅಧ್ಯಕ್ಷರಾಗಿ ಇಟ್ನೇಬಾಗ್ಲು ಕಾಮರಾಜ್ ಅವರನ್ನು ಆಯ್ಕೆ ಮಾಡಲಾಗಿದೆ. ನೂತನ ಅಧ್ಯಕ್ಷ ಇಟ್ನೆಬಾಗಿಲು ಕಾಮರಾಜ್ ಅವರು ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನು ಜನರೆಡೆಗೆ ಕೊಂಡೊಯ್ಯುವ ಮೂಲಕ ಅವರಲ್ಲಿ ಅರಿವಿನ ಹಣತೆ ಹಚ್ಚುವ ಕೆಲಸವನ್ನು ಮೂಲ ನಿವಾಸಿ ಅಂಬೇಡ್ಕರ್ ಸಂಘ ಮಾಡುತ್ತಾ ಇಂದು ಬಲಿಷ್ಠ ಸಂಘಟನೆಯಾಗಿ ಬೆಳೆಯುತ್ತಿರುವುದು ಸಂತಸವನ್ನು ತಂದಿದೆ. ನನ್ನ ಸೇವಾ ಕಾರ್ಯವನ್ನು ಗುರುತಿಸಿ ನನ್ನನ್ನು ತಾಲೂಕು ಅಧ್ಯಕ್ಷರಾಗಿ ಮಾಡಿರುವುದಕ್ಕೆ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಬಿ ಎಂ ಮುನಿಮಾರಪ್ಪ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ದಲಿತ ಸಮಾಜದ ನೊಂದವರ ಪರವಾಗಿ ಹೋರಾಟ ಮಾಡುತ್ತಾ ಏಳಿಗೆಗೆ ಶ್ರಮಿಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಚಿಂಗ್ಚಾಂಗ್ ಲಾಮಾ ಮಹಿಳಾ ಘಟಕದ ಅಧ್ಯಕ್ಷೆ ರತ್ನಮ್ಮ, ಚೆನ್ನಬಸವ, ವೆಂಕಟೇಶ್, ನವೀನ್, ಹರೀಶ್, ಬಸವರಾಜು, ಗೋವಿಂದ, ಮಾದೇವ, ಪುಟ್ಟರಾಜ್, ಯೋಗೇಶ್, ಅಣ್ಣಯ್ಯ ನಂದೀಪುರ ಸೇರಿದಂತೆ ಮುಖಂಡರು, ಅಭಿಮಾನಿಗಳು ಶುಭ ಹಾರೈಸಿ ಸನ್ಮಾನ ಮಾಡಿ ಗೌರವಿಸಿದರು.
ಎಲ್ಲರಿಗೂ ನಮಸ್ಕಾರ. ಆ, ಮೂಲ ನಿವಾಸಿ ನಿವಾಸಿ ಅಂಬೇಡ್ಕರ್ ಸಂಘ. ಆ, ನಾನು ಏನು ಅಂದರೆ ನಮ್ಮ ಹಿರಿಯರು ಎಲ್ಲ ಇದ್ದಾರೆ. ಏನೇ ಸಂಘಟನೆಗಳಲ್ಲಿ ಮುಂದೆ ಹಿಂದೆ ಎಲ್ಲೂ ಇದ್ದೆ ನಾನು ಸಂಘಟನೆಯಲ್ಲಿ. ಈಗ ನನ್ನ ಗುರುಸು ಮಾಡಿ ನನ್ನ ತಾಲೂಕು ಅಧ್ಯಕ್ಷರು ಮಾಡವ್ರೆ ನನ್ನ ಕಾಮರಾಜ್ ಮಗಳು. ನೀವು ಏನು ಕೆಲಸ ಕಾರ್ಯಗಳು ಚಿಕ್ಕ ಪುಟ್ಟ ಎತ್ತು ವರ್ಷ ಬಂದರೆ ನಾನು ಎಲ್ಲನೂ ಸಮಾಧಾನ ತಗೊಂಡು ಕೆಲಸ ಕಾರ್ಯ ಮುನ್ನಡೆಸ್ಕೊಂಡಿದ್ದೀನಿ. ಜೈ ಭೀಮ್, ಜೈ ಕನ್ನಡ.